ಹಿಂದೆ ಒಮ್ಮೆ ನಾರದ ಮಹರ್ಷಿಗಳು ಕೈಲಾಸದಲ್ಲಿರುವ ಪರಮಶಿವನ ಬಳಿಗೆ ಹೋಗಿ, ಕಲಿಯುಗದಲ್ಲಿ ಮನುಷ್ಯರು ಕಲಿಯ ಪ್ರಭಾವದಿಂದ ತುಂಬಾ ತೊಂದರೆಗಳನ್ನು ಅನುಭವಿಸುತ್ತಾರೆ, ಆದ್ದರಿಂದ ಅವರನ್ನು ರಕ್ಷಿಸಲು ಯಾವುದಾದರೂ ಮಾರ್ಗವಿದೆಯೇ ಎಂದು ಕೇಳುತ್ತಾರೆ. ಅದಕ್ಕೆ ಶಿವನು, ಕಲಿಯುಗದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಾದ ನಾವು ಮೂವರು ಒಂದೇ ಬೆಟ್ಟದ ಮೇಲೆ ನೆಲೆಸುತ್ತೇವೆ. ಆ ಕ್ಷೇತ್ರಕ್ಕೆ ಬಂದು ಪೂಜಿಸುವ ಎಲ್ಲರಿಗೂ ಅವರು ಕೇಳಿದ ಕೋರಿಕೆಗಳನ್ನೆಲ್ಲ ಈಡೇರಿಸಿ ಅವರನ್ನು ಕಾಪಾಡುತ್ತೇವೆ ಎಂದು ಹೇಳುತ್ತಾರೆ. ಇದು ನಡೆದ ಸ್ವಲ್ಪ ಸಮಯದ ನಂತರ ವಿಷ್ಣು ಭಕ್ತರಾದ ಮೇರು ಪರ್ವತರಾಜ ಮತ್ತು ಅವನ ಪತ್ನಿ ಮೇನಕೆ ತಮಗೆ ಚಿರಕಾಲ ಉಳಿಯುವಂತಹ ಮಕ್ಕಳು ಬೇಕು ಎಂದು ವಿಷ್ಣುವನ್ನು ಪ್ರಾರ್ಥಿಸುತ್ತಾರೆ. ಆಗ ವಿಷ್ಣುಮೂರ್ತಿ ಪ್ರತ್ಯಕ್ಷನಾಗಿ ಅವರಿಗೆ ಇಬ್ಬರು ಗಂಡು ಮಕ್ಕಳನ್ನು ಅನುಗ್ರಹಿಸುತ್ತಾರೆ. ಅವರೇ ಭದ್ರ ಮತ್ತು ರತ್ನಾಕರ. ಇವರಿಬ್ಬರೂ ತಮ್ಮ ತಂದೆತಾಯಿಗಳಂತೆಯೇ ವಿಷ್ಣು ಭಕ್ತರಾಗಿ ಬೆಳೆಯುತ್ತಾರೆ. ಒಂದು ದಿನ ಭದ್ರನು ವಿಷ್ಣುಮೂರ್ತಿಯನ್ನು ಕುರಿತು ಕಠೋರ ತಪಸ್ಸನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಆ ತಪಸ್ಸಿಗೆ ಮೆಚ್ಚಿದ ವಿಷ್ಣುಮೂರ್ತಿ ಭದ್ರನ ಮುಂದೆ ಪ್ರತ್ಯಕ್ಷನಾಗಿ ಏನು ವರ ಬೇಕು ಎಂದು ಕೇಳುತ್ತಾರೆ. ಆಗ ಭದ್ರನು, ನಾನು ಶಾಶ್ವತವಾಗಿ ಉಳಿದು ನೀವು ಯಾವಾಗಲೂ ನನ್ನೊಂದಿಗೆ ಇದ್ದು ಪೂಜೆಗಳನ್ನು ಸ್ವೀಕರಿಸಬೇಕು ಎಂಬ ವರವನ್ನು ಕೇಳುತ್ತಾನೆ. ಆಗ ವಿಷ್ಣುಮೂರ್ತಿ, ನೀನು ಭದ್ರಗಿರಿ ಎಂಬ ಪರ್ವತವಾಗಿ ಬದಲಾಗುವೆ, ನಾನು ನಿನ್ನ ಬೆಟ್ಟದ ಮೇಲೆ ನೆಲೆಸಿ ಚಿರಕಾಲ ಪೂಜೆಗಳನ್ನು ಸ್ವೀಕರಿಸುತ್ತೇನೆ ಎಂದು ವರವನ್ನು ನೀಡಿ ಮಾಯವಾಗುತ್ತಾರೆ. ಹಾಗೆ ಭದ್ರನು ಭದ್ರಗಿರಿಯಾಗಿ ಬದಲಾಗಿ ವಿಷ್ಣುಮೂರ್ತಿ ಶ್ರೀರಾಮನ ರೂಪದಲ್ಲಿ ಭದ್ರಗಿರಿಯ ಮೇಲೆ ನೆಲೆಸಿ ಪೂಜೆಗಳನ್ನು ಸ್ವೀಕರಿಸುತ್ತಿದ್ದಾರೆ. ತನ್ನ ಅಣ್ಣನನ್ನು ನೋಡಿದ ರತ್ನಾಕರ ಕೂಡ ವಿಷ್ಣುವನ್ನು ಕುರಿತು ತಪಸ್ಸು ಮಾಡಲು ಪ್ರಾರಂಭಿಸುತ್ತಾನೆ. ಆಗ ವಿಷ್ಣುಮೂರ್ತಿ ರತ್ನಾಕರನ ಮುಂದೆ ಪ್ರತ್ಯಕ್ಷನಾಗಿ, ನೀನು ರತ್ನಗಿರಿ ಎಂಬ ಬೆಟ್ಟವಾಗಿ ಬದಲಾಗುವೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಮೂವರು ಕೂಡ ನಿನ್ನ ಬೆಟ್ಟದ ಮೇಲೆ ನೆಲೆಸಿ ಪೂಜೆಗಳನ್ನು ಸ್ವೀಕರಿಸುತ್ತೇವೆ. ನೀನು ಕಲಿಯುಗದಲ್ಲಿ ಒಂದು ಪ್ರಸಿದ್ಧ ಕ್ಷೇತ್ರವಾಗಿ ಬೆಳಗುವೆ ಎಂದು ವರವನ್ನು ನೀಡಿ ಮಾಯವಾಗುತ್ತಾರೆ. ಹೀಗೆ ಕಲಿಯುಗ ಪ್ರಾರಂಭವಾಗಿ ಬಹಳ ಕಾಲ ಕಳೆಯಿತು. ಭದ್ರಗಿರಿಯ ಮೇಲೆ ರಾಮನು ಪೂಜೆಗಳನ್ನು ಸ್ವೀಕರಿಸುತ್ತಿದ್ದಾನೆ. ಆದರೆ ರತ್ನಗಿರಿ ಎಲ್ಲಿದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಹೀಗಿರಲು ಹತ್ತೊಂಬತ್ತನೇ ಶತಮಾನದಲ್ಲಿ ಪಿಠಾಪುರದ ಹತ್ತಿರ ಕೊಮರಗಿರಿ ಎಂಬ ಊರಿನಲ್ಲಿ ಗ್ರಾಮ ದೇವತೆಯಾಗಿ ನೇರೆಳ್ಳಮ್ಮ ದೇವಿ ಇದ್ದರು. ಒಂದು ದಿನ ಗ್ರಾಮಸ್ಥರೆಲ್ಲರ ಮುಂದೆ ನೇರೆಳ್ಳಮ್ಮ ದೇವಿ ವಿಗ್ರಹ ರೂಪದಲ್ಲಿ ಮಾತನಾಡುತ್ತಾ, ಇನ್ನು ನಾನು ಇಲ್ಲಿ ಇರುವುದಿಲ್ಲ, ರತ್ನಗಳು ಇರುವ ಬೆಟ್ಟದ ಹತ್ತಿರ ನಾನು ಹೋಗುತ್ತಿದ್ದೇನೆ ಎಂದು ಹೇಳಿ ಆ ವಿಗ್ರಹದಿಂದ ಗೆಜ್ಜೆಗಳ ಶಬ್ದ ಬರುತ್ತಾ ಅಮ್ಮನವರು ಅಲ್ಲಿಂದ ಹೊರಟು ಹೋದರು. ಹಾಗೆ ಬಹಳ ಕಾಲ ಕಳೆಯಿತು. ಅದು ಒಂದು ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸವಿ. ಗೋದಾವರಿ ಜಿಲ್ಲೆಯಲ್ಲಿ ಗೋರ್ಸಾ ಮತ್ತು ಕಿರ್ಲಂಪೂಡಿ ಪ್ರದೇಶಗಳನ್ನು ರಾಜ ಇನುಗಂಟಿ ರಾಮನಾರಾಯಣ ಎಂಬ ಜಮೀನ್ದಾರನು ಆಳುತ್ತಿದ್ದನು. ಅವನಿಗೆ ಒಂದು ದಿನ ರಾತ್ರಿ ಕನಸಿನಲ್ಲಿ ಸ್ವಾಮಿ ಪ್ರತ್ಯಕ್ಷನಾಗಿ, ನನ್ನ ಹೆಸರು ಶ್ರೀ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿ, ನಾನು ರತ್ನಗಿರಿ ಎಂಬ ಬೆಟ್ಟದ ಮೇಲೆ ನೆಲೆಸಿದ್ದೇನೆ. ಆದ್ದರಿಂದ ನನ್ನ ವಿಗ್ರಹವನ್ನು ಹೊರತೆಗೆದು ಅದನ್ನು ಪ್ರತಿಷ್ಠಾಪಿಸಿ ಒಂದು ದೇವಾಲಯವನ್ನು ನಿರ್ಮಿಸು ಎಂದು ಹೇಳುತ್ತಾರೆ.
ಮರುದಿನವೇ ಇವರು ಈ ವಿಚಿತ್ರವಾದ ಕನಸಿನ ಬಗ್ಗೆ ಈರಂಕಿ ಪ್ರಕಾಶ್ ರಾವ್ ಎಂಬ ಪಂಡಿತರನ್ನು ಕೇಳೋಣ ಎಂದು ಹೊರಡುತ್ತಾರೆ. ಆದರೆ ಇವರು ಹೊರಡುವಷ್ಟರಲ್ಲೇ ಈರಂಕಿ ಪ್ರಕಾಶ್ ರಾವ್ ಇವರ ಆಸ್ಥಾನಕ್ಕೆ ಬಂದುಬಿಟ್ಟರು. ಆಗ ಆಶ್ಚರ್ಯಚಕಿತನಾದ ಜಮೀನ್ದಾರನು ತನಗೆ ಬಿದ್ದ ವಿಚಿತ್ರ ಕನಸಿನ ಬಗ್ಗೆ ಹೇಳುತ್ತಾನೆ. ಆಗ ಈರಂಕಿ ಪ್ರಕಾಶ್ ರಾವ್ ಕೂಡ ನನಗೂ ಒಂದು ವಿಚಿತ್ರ ಕನಸು ಬಂತು ಎಂದು ಹೇಳಿ ಅವರಿಬ್ಬರಿಗೂ ಬಿದ್ದ ಕನಸಿನ ಬಗ್ಗೆ ಮಾತನಾಡಿ ನೋಡಿದರೆ ಆಶ್ಚರ್ಯಕರವಾಗಿ ಇಬ್ಬರಿಗೂ ಒಂದೇ ದಿನ ರಾತ್ರಿ ಒಂದೇ ರೀತಿಯ ಕನಸು ಬಿದ್ದಿತ್ತು. ಅದರಿಂದ ಹೇಗಾದರೂ ಸರಿ ಆ ಸತ್ಯನಾರಾಯಣ ಸ್ವಾಮಿ ವಿಗ್ರಹವನ್ನು ಹುಡುಕಬೇಕು ಎಂದು ನಿರ್ಧರಿಸಿ ಕನಸಿನಲ್ಲಿ ಬಂದ ಹಾಗೆ ಆ ರತ್ನಗಿರಿ ಎಂಬ ಬೆಟ್ಟ ಎಲ್ಲಿದೆ ಎಂದು ತಿಳಿಯಲು ಪ್ರಾರಂಭಿಸುತ್ತಾರೆ. ಆದರೆ ರತ್ನಗಿರಿ ಎಂಬ ಬೆಟ್ಟ ಎಲ್ಲಿದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಆಗ ಕೆಲವು ಪಂಡಿತರನ್ನು ಕರೆಸಿ ಈ ರತ್ನಗಿರಿ ಎಂಬ ಬೆಟ್ಟ ಎಲ್ಲಿದೆ ಎಂದು ಹುಡುಕಬೇಕು ಎಂದು ಹೇಳಿದಾಗ ಅವರು ಬಹಳ ಕಾಲದ ಹಿಂದೆ ನಡೆದ ಆ ನೇರೆಳ್ಳಮ್ಮ ದೇವಿಯ ಕಥೆಯನ್ನು ಹೇಳಿ ನೇರೆಳ್ಳಮ್ಮ ರತ್ನಗಳು ಇರುವ ಬೆಟ್ಟದ ಹತ್ತಿರ ಹೋಗುತ್ತೇನೆ ಎಂದು ಹೇಳಿದ್ದರು. ಅದೇ ರತ್ನಗಿರಿ ಆಗಿರಬಹುದು, ಆದ್ದರಿಂದ ನೇರೆಳ್ಳಮ್ಮನನ್ನು ಹುಡುಕಿಕೊಂಡು ಹೋದರೆ ನಮಗೆ ರತ್ನಗಿರಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಹಾಗೆ ನೇರೆಳ್ಳಮ್ಮನನ್ನು ಹುಡುಕಿಕೊಂಡು ಹೋದ ಇವರಿಗೆ ಪಂಪಾ ನದಿ ತೀರದ ಹತ್ತಿರ ಒಂದು ಬೆಟ್ಟದ ಕೆಳಗೆ ನೇರೆಳ್ಳಮ್ಮನ ವಿಗ್ರಹ ಕಾಣಿಸುತ್ತದೆ. ಅದರಿಂದ ಆ ಬೆಟ್ಟವೇ ರತ್ನಗಿರಿ ಆಗಿರಬಹುದು ಎಂದು ಭಾವಿಸಿ ಆ ಬೆಟ್ಟದ ಮೇಲೆ ಸತ್ಯನಾರಾಯಣ ಸ್ವಾಮಿ ವಿಗ್ರಹವನ್ನು ಹುಡುಕಲು ಪ್ರಾರಂಭಿಸುತ್ತಾರೆ. ಸುಮಾರು ಒಂದು ದಿನವೆಲ್ಲ ಹುಡುಕುತ್ತಾರೆ, ಆದರೆ ಕೊನೆಗೂ ಆ ವಿಗ್ರಹ ಕಾಣಿಸುವುದಿಲ್ಲ. ಹಾಗೆ ಸುಸ್ತಾಗಿ ಕುಳಿತಿದ್ದ ಇವರ ಹತ್ತಿರ ನೇರೆಳ್ಳಮ್ಮ ಒಬ್ಬ ವೃದ್ಧೆಯ ರೂಪದಲ್ಲಿ ಬಂದು ಒಂದು ಸ್ಥಳವನ್ನು ತೋರಿಸಿ ಅಲ್ಲಿರುವ ಅಂಕೊಲೆ ಮರದ ಕೆಳಗಿರುವ ಹುತ್ತದಲ್ಲಿ ಹುಡುಕಿ ಎಂದು ಹೇಳುತ್ತಾರೆ. ತಕ್ಷಣ ಇವರು ಆ ಸ್ಥಳಕ್ಕೆ ಹೋಗಿ ಹೇಳಿದ ಹಾಗೆ ಆ ಮರದ ಕೆಳಗಿನ ಹುತ್ತದಲ್ಲಿ ನೋಡಿದರೆ ಇವರಿಗೆ ಕನಸಿನಲ್ಲಿ ಬಂದ ವಿಗ್ರಹವೇ ಅಲ್ಲಿ ಕಾಣಿಸುತ್ತದೆ. ಅದನ್ನು ಪ್ರತಿಷ್ಠಾಪಿಸೋಣ ಎಂದುಕೊಳ್ಳುವಷ್ಟರಲ್ಲೇ ಕಾಶಿಯಿಂದ ಒಬ್ಬ ಸಿದ್ಧರು ಬಂದು, ನನಗೆ ಧ್ಯಾನದಲ್ಲಿ ಸ್ವಾಮಿಯವರು ನೀಡಿದ ಸೂಚನೆಯ ಮೇರೆಗೆ ಒಂದು ಯಂತ್ರವನ್ನು ತಯಾರಿಸಿದ್ದೇನೆ, ಈ ಯಂತ್ರವನ್ನು ಸ್ವಾಮಿಯವರು ನಿಮಗೆ ಕೊಡಲು ಹೇಳಿದರು ಎಂದು ಹೇಳಿ ಕೊಟ್ಟು ಹೋಗುತ್ತಾರೆ. ಅದರಿಂದ ಈ ಯಂತ್ರದ ಜೊತೆಗೆ ಅಲ್ಲಿ ಈ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು. ಆ ಕ್ಷೇತ್ರಕ್ಕೆ ಹೋಗಿ ಪೂಜಿಸಿದವರು ಕೇಳಿದ ಎಲ್ಲಾ ಕೋರಿಕೆಗಳು ಈಡೇರುವುದರಿಂದ ಆ ಕ್ಷೇತ್ರದ ಹೆಸರು ಅನ್ನವರಂ ಎಂದು ಪ್ರಸಿದ್ಧಿ ಪಡೆಯಿತು. ಅನ್ನವರಂನಂತಹ ಕ್ಷೇತ್ರ ಈ ಪ್ರಪಂಚದಲ್ಲಿಯೇ ಇನ್ನೊಂದಿಲ್ಲ. ಏಕೆಂದರೆ ಆ ಗರ್ಭಗುಡಿಯಲ್ಲಿರುವ ಪೀಠದ ಮೇಲೆ ಮಧ್ಯದಲ್ಲಿ ವಿಷ್ಣುಮೂರ್ತಿಯ ಸ್ವರೂಪವಾದ ಶ್ರೀ ವೀರವೆಂಕಟ ಸತ್ಯನಾರಾಯಣ ಸ್ವಾಮಿ ಇದ್ದಾರೆ. ಆ ಸ್ವಾಮಿಗೆ ಬಲಗಡೆ ಈಶ್ವರ, ಎಡಗಡೆ ಅಮ್ಮನವರು ಇರುತ್ತಾರೆ. ಹಾಗೆ ಒಂದೇ ಪೀಠದ ಮೇಲೆ ಶಿವ, ವಿಷ್ಣು ಮತ್ತು ಅಮ್ಮನವರು ಮೂವರು ಒಂದೇ ಸಮಯದಲ್ಲಿ ಪೂಜೆಗಳನ್ನು ಸ್ವೀಕರಿಸುತ್ತಾರೆ. ತುಳಸಿ ಎಲೆಗಳು ಮತ್ತು ಬಿಲ್ವಪತ್ರೆಯಿಂದ ಪೂಜಿಸುವ ಏಕೈಕ ಗುಡಿ ಈ ಅನ್ನವರ ಕ್ಷೇತ್ರ ಮಾತ್ರ. ಇಲ್ಲಿ ಗರ್ಭಗುಡಿ ಎರಡು ಅಂತಸ್ತುಗಳನ್ನು ಹೊಂದಿದೆ. ಕೆಳಗಿನ ಅಂತಸ್ತಿನಲ್ಲಿ ಒಂದು ಪೀಠ ಇರುತ್ತದೆ. ಕಾಶಿಯಿಂದ ಸಿದ್ಧರು ತಂದ ಆ ಯಂತ್ರವನ್ನು ಈ ಪೀಠದಲ್ಲಿ ಪ್ರತಿಷ್ಠಾಪಿಸಿ ಈ ಪೀಠದ ಮೇಲೆ ಒಂದು ದೊಡ್ಡ ಲಿಂಗಾಕಾರ ಇರುತ್ತದೆ.
ಆ ಲಿಂಗಾಕಾರದ ಮೇಲೆ ಸ್ವಯಂಭುವಾಗಿ ಸಿಕ್ಕಿದ ಸತ್ಯನಾರಾಯಣ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಇವೆಲ್ಲವೂ ಸೇರಿ ಎರಡು ಅಂತಸ್ತುಗಳು ಇವೆ. ಕೆಳಗೆ ಇರುವ ಪೀಠ ಬ್ರಹ್ಮ, ಮಧ್ಯದಲ್ಲಿರುವ ಲಿಂಗಾಕಾರ ಶಿವ, ಮೇಲೆ ಇರುವ ಆ ವಿಗ್ರಹ ವಿಷ್ಣುಮೂರ್ತಿ. ಆದ್ದರಿಂದ ಒಂದೇ ಗರ್ಭಗುಡಿಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಜೊತೆಗೆ ಅಮ್ಮನವರು ಕೂಡ ನೆಲೆಸಿದ್ದಾರೆ. ಕೆಳಗೆ ಇರುವ ಈ ಪೀಠಕ್ಕೆ ಆಗ್ನೇಯ ದಿಕ್ಕಿನಲ್ಲಿ ಗಣಪತಿ, ನೈಋತ್ಯ ದಿಕ್ಕಿನಲ್ಲಿ ಸೂರ್ಯ, ಈಶಾನ್ಯ ದಿಕ್ಕಿನಲ್ಲಿ ಶಿವ ಮತ್ತು ವಾಯುವ್ಯ ಮೂಲೆಯಲ್ಲಿ ಅಮ್ಮನವರು ಇರುತ್ತಾರೆ. ಹೀಗೆ ವಿಷ್ಣುಮೂರ್ತಿ ಮಧ್ಯದಲ್ಲಿ ಇದ್ದು ಸುತ್ತಲೂ ಇರುವ ನಾಲ್ಕು ದಿಕ್ಕುಗಳಲ್ಲಿ ನಾಲ್ವರು ದೇವತೆಗಳು ಇದ್ದಾರೆ. ಇದನ್ನೇ ಪಂಚಾಯತನಂ ಎಂದು ಕರೆಯುತ್ತಾರೆ. ನೀವು ಯಾವಾಗಲಾದರೂ ಅನ್ನವರಂ ಹೋದರೆ ಈ ಗರ್ಭಗುಡಿಯ ಜೊತೆಗೆ ಇನ್ನು ನಾಲ್ಕು ದೇವಾಲಯಗಳನ್ನು ಖಂಡಿತವಾಗಿಯೂ ದರ್ಶಿಸಿಕೊಳ್ಳಬೇಕಾಗಿದೆ. ಅದರಲ್ಲಿ ಮೊದಲನೆಯದು ಕ್ಷೇತ್ರಪಾಲಕನ ದೇವಾಲಯ. ಅನ್ನವರಂ ಸತ್ಯನಾರಾಯಣ ಸ್ವಾಮಿಗೆ ಕ್ಷೇತ್ರಪಾಲಕರು ಯಾರು ಗೊತ್ತಾ? ಸ್ವಯಂ ಶ್ರೀರಾಮನೇ ಈ ಅನ್ನವರಂ ಕ್ಷೇತ್ರವನ್ನು ಕಾಪಾಡುತ್ತಿರುತ್ತಾರೆ. ಆ ನಂತರ ಕನಕದುರ್ಗ ಅಮ್ಮನವರ ದೇವಾಲಯ ಮತ್ತು ವನದುರ್ಗ ಅಮ್ಮನವರ ದೇವಾಲಯ. ಕನಕದುರ್ಗ ಅಮ್ಮನವರ ದೇವಾಲಯ ಮೆಟ್ಟಿಲು ದಾರಿಯ ಆರಂಭದಲ್ಲಿ ಇರುತ್ತದೆ. ವನದುರ್ಗ ಅಮ್ಮನವರ ದೇವಾಲಯ ಘಾಟ್ ರೋಡ್ ಆರಂಭದಲ್ಲಿ ಇರುತ್ತದೆ. ಇಲ್ಲಿ ಕನಕದುರ್ಗ ಅಮ್ಮನವರು ಮತ್ತು ವನದುರ್ಗ ಅಮ್ಮನವರು ಆ ಬೆಟ್ಟಗಳನ್ನು, ಕಾಡುಗಳನ್ನು ಕಾಪಾಡುತ್ತಿರುತ್ತಾರೆ. ಇನ್ನು ನಾಲ್ಕನೆಯದು ಈ ಗ್ರಾಮ ದೇವತೆಯಾದ ನೇರೆಳ್ಳಮ್ಮ ಅಮ್ಮನವರ ದೇವಾಲಯ. ಈ ಅಮ್ಮನವರೇ ಕೊಮರಗಿರಿಯಿಂದ ಈ ಸ್ಥಳಕ್ಕೆ ಬಂದು ನೆಲೆಸಿದ್ದಾರೆ. ಇನ್ನು ಅನ್ನವರಂ ಪ್ರಸಾದದ ಬಗ್ಗೆ ಹೇಳಬೇಕಾಗಿಲ್ಲ. ಈ ಪ್ರಸಾದಕ್ಕೆ ಪ್ರತ್ಯೇಕವಾದ ಅಭಿಮಾನಿ ಬಳಗವೇ ಇದೆ. ಈ ಪ್ರಸಾದವನ್ನು ನೀವು ತಿಂದಿದ್ದೀರೋ ಇಲ್ಲವೋ ಕಾಮೆಂಟ್ ಮಾಡಿ. ಎಲೆಯಲ್ಲಿ ಕೊಡುವ ಈ ಪ್ರಸಾದದ ಎಲೆಯನ್ನು ತೆರೆಯುವಾಗಲೇ ಘಂಘಮಿಸಿ ಬಾಯಲ್ಲಿ ನೀರೂರುತ್ತದೆ. ನನಗಂತೂ ಅನ್ನವರಂ ಪ್ರಸಾದ ಮತ್ತು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ತುಂಬಾ ಇಷ್ಟ. ನಾನು ಯಾವಾಗ ಹೋದರೂ ಈ ಪ್ರಸಾದಗಳನ್ನು ತುಂಬಾ ಜಾಸ್ತಿ ತೆಗೆದುಕೊಂಡು ಮನೆಗೆ ತಂದು ಫ್ರಿಡ್ಜ್ನಲ್ಲಿ ಇಟ್ಟುಕೊಂಡು ಎಷ್ಟೋ ದಿನಗಳವರೆಗೆ ತಿನ್ನುತ್ತಿರುತ್ತೇನೆ. ನೀವು ಹೀಗೆ ಮಾಡಿದ್ದೀರಾ? ಈ ಪ್ರಸಾದದ ಬಗ್ಗೆ ಮಾತನಾಡುತ್ತಾ ಹೋದರೆ ಈ ವಿಡಿಯೋ ಉದ್ದ ಹೆಚ್ಚಾಗುತ್ತದೆ. ಆದರೆ ಇಲ್ಲಿ ಅನ್ನವರಂನಲ್ಲಿ ಮಾಡುವ ಸತ್ಯನಾರಾಯಣ ಸ್ವಾಮಿ ವ್ರತ ತುಂಬಾ ಪ್ರಸಿದ್ಧವಾದುದು. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಮಾಡಿಯೇ ಇರುತ್ತೀರಿ. ಅಂದರೆ ಅನ್ನವರಂನಲ್ಲಿ ಅಲ್ಲದಿದ್ದರೂ ನಿಮ್ಮ ಮನೆಯಲ್ಲಾದರೂ ಈ ವ್ರತವನ್ನು ಮಾಡಿಯೇ ಇರುತ್ತೀರಿ. ನೀವು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಯಾವಾಗಲಾದರೂ ಮಾಡಿದ್ದೀರಾ ಅಥವಾ ಇಲ್ಲವಾ ಎಂಬುದನ್ನು ಕಾಮೆಂಟ್ಸ್ಗಳಲ್ಲಿ ಬರೆಯಿರಿ. ಹಾಗೆಯೇ ಅನ್ನವರಂಗೆ ಬಂದಿದ್ದೀರಾ ಅಥವಾ ಇಲ್ಲವಾ ಎಂಬುದನ್ನು ಕೂಡ ಕಾಮೆಂಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಎಲ್ಲರೂ ಹೇಳಿ ಹರೇ ಕೃಷ್ಣ.